ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶ್ರೀಲಂಕಾ ಬೀಚ್ನಲ್ಲಿ ಬಿಕಿನಿ ತೊಟ್ಟ Sonu Srinivas Gowda hot photo shoot viral. Reels ರಾಣಿ, ಬಿಗ್ ಬಾಸ್ ಕನ್ನಡದ ಒಟಿಟಿ ಸೀಸನ್ ಒಂದರ ಮಾಜಿ ಸ್ಪರ್ಧಿ sonu srinivas gowda ಒಂದಲ್ಲ ಒಂದು ವಿಷಯದಲ್ಲಿ ಸುದ್ದಿಯಲ್ಲೇ ಇರ್ತಾರೆ. ಸಾಮಾಜಿಕ ಜಾಲತಾಣದಲ್ಲಿ ಸದಾ ಸಕ್ರಿಯವಾಗಿರುವ ಈ ಸೋನು ಸಾಕಷ್ಟು ಸಲ ಟ್ರೋಲ್ ಸಹ ಆಗಿದ್ದಾರೆ. ಇದೀಗ ಬೀಚ್ನಲ್ಲಿ ಬಿಕಿನಿ ತೊಟ್ಟು ಬೋಲ್ಡ್ ಆಗಿ ಫೋಟೋ ಶೂಟ್ ಮಾಡಿಸಿದ್ದಾರೆ. ಹಾಟ್ ಲುಕ್ ನಲ್ಲಿ ನೋಡಿದ ನೆಟ್ಟಿಗರಿಗೆ ಕಣ್ಣು ಕುಕ್ಕುವಂತೆ ಮಾಡಿದ್ದಾರೆ. ಕೆಲವರು ಇವರ ಹಾಟ್ನೆಸ್ಗೆ ಫಿದಾ ಆಗಿದ್ದಾರೆ. ಹೌದು, ರೀಲ್ಸ್ ಮಾಡುತ್ತಲೇ ಸುದ್ದಿಯಾಗಿದ್ದ sonu srinivas gowda betting app, ಕಾನೂನು ಬಾಹಿರವಾಗಿ ಹೆಣ್ಣು ಮಗಳನ್ನ ದತ್ತು ಪಡೆದ ಆರೋಪ, ಹೀಗೆ ಹಲವು ವಿಚಾರಗಳಲ್ಲಿ ಸುದ್ದಿಯಾಗಿದ್ರು. ಕೆಲವು ವಿಚಾರಗಳಿಗೆ ಕಣ್ಣೀರು ಹಾಕಿ ರೀಲ್ಸ್ ಕೂಡ ಮಾಡಿದ್ರು. ಇದೀಗ ಮದುವೆ ಆಗ್ತಿದ್ದಾರೆ ಸೋನು ಗೌಡ ಅಂದ ಬೆನ್ನಲ್ಲೇ ಶ್ರೀಲಂಕಾ ಬೀಚ್ ನಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ಬಿಕಿನಿಯಲ್ಲಿ ಬಿಸಿಲು ಕಾಯಿಸುವ ಸೋನು ಗೌಡ ಹಾಟ್ ಫೋಟೋ ಶೂಟ್ ಮಾಡಿಸಿದ್ದಾಳೆ. ಈ ಹಿಂದೆ ಮಾಲ್ಡೀವ್ಸ್ ನಲ್ಲಿ ಮೇಲುಡುಗೆ ಬಿಚ್ಚಿ ಒಳ ಉಡುಪು ತೋರಿಸುವ ವಿಡಿಯೋ ಮಾಡಿ ಸಖತ್ ಸದ್ದು ಮಾಡಿದ್ಲು. ಇದೀಗ ಫುಲ್ ಬಿಕಿನಿಯಲ್ಲಿ ಕಾಣಿಸಿಕೊಂಡಿದ್ದು ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿದ್ದಾಳೆ. ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.